ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿ ನೋಡಮ್ಮಿ. ನಮ್ಮ ಮೂರು ಮಂದಿ ಸಾಬ್ರು ಮನ್ಕೊಂಡಾರ, ಇವ್ರು ಇಲ್ಲಿ, ಇವ್ರು ಇಲ್ಲಿ. ನಾನು ಮಾಡಿನಂದ್ರೆ ಬೆಳಗ್ಗೆನೇ ಅದಕ್ಕೆ ಇಟ್ಟು ನೀರು ತುಂಬಿ ಬಟ್ಟೆ ಒಗೆದು ಎಲ್ಲ ಕೆಲಸ ಆಲ್ಮೋಸ್ಟ್ ಕೆಲಸ ಮುಗ್ದಿದೆ ನೋಡಿ. ಅವು ಬಟ್ಟೆ ಒಗ್ದಿದ ಈಗ ಒಣಗಿಸಿದ್ರಾಗ ಒಂದು ಟ್ರಿಪ್ ಇಟ್ಟಿನಿ, ಈಗ ಇಲ್ಲಿ ಇನ್ನೊಂದು ಟ್ರಿಪ್ ಇಲ್ಲಿ ನೋಡ್ರಿ, ಈಗ ಒಣಗ್ಲಕತ್ತದ ಇಲ್ಲಿ ಇನ್ನೊಂದು ಟ್ರಿಪ್ ಇದು ಅಲ್ಲಿ. ಈಗ ನಾನು ಮಾಡ್ತೀನಿ ಅಂದ್ರೆ ಇವಿಷ್ಟಿಗೆ ಸರ ಸರ ಭಾಂಡೆ ತೊಳ್ಕೊತೀನಿ ರೀ. ಈಗ ಒಣಗತನ ಜಲ್ದಿ ಜಲ್ದಿ. ಆಮ್ಯಾಗ ಇವೆಲ್ಲ ಕಟ್ಟಿ ಎಲ್ಲ ಸಾಫ್ ಮಾಡ್ಕೋಬೇಕು, ಬಟ್ಟೆ ಒಣಗಿಸಿ ಬರ್ತೀನಿ ರೀ ಇವ್ರು ಹೇಳತ್ತನ. ಇನ್ನು ಇನ್ನೊಂದು ಸ್ವಲ್ಪ ಇನ್ನು ಮಜ್ಜಿಗೆ ಉಳ್ದದ, ಇನ್ನು ರೈಸ್ ಉಳ್ದದ, ಬರೀ ಚಪಾತಿ ಬೆಂಡೆಕಾಯಿ ಪಲ್ಯನೇ ಉಂಡಾರ ಅವ್ರು. ಇನ್ನು ಬೊಗುಣಿ ತುಂಬ ಅನ್ನ ಹಂಗೆ ಕುಂತಿನ, ಬೆಂಡೆಕಾಯಿ ಹಂಗೆ ಕೂತಾರ. ಪಪ್ಪರಿ ಲೇಟಾಗೆ ಬಂದಿದ್ರು. ಸೊ ಈಗ ಎಲ್ಲ ಜಲ್ದಿ ಜಲ್ದಿ ಮಾಡ್ಕೊಂಬ್ರಿ ಕೆಲಸ. ನಿನ್ನಂತೂ ಅಲ್ಲೆಲ್ಲ ಈಗ ತೆಗೆದು ಇಟ್ಬಿಟ್ಟಿನಿ. ಇವಕ್ಕೆಲ್ಲ ಏನು ಮಾಡ್ತೀನಿ ಅಂದ್ರೆ ಈಗ ಮ್ಯಾಗ ಇಟ್ಬಿಡ್ತೀನಿ ರೀ, ಮ್ಯಾಗಿನ ಸೈಡ್ ಇಟ್ಬಿಡ್ತೀನಿ. ಅವ್ರು ಮನ್ಕೊಂಡ್ರೆ ಅಂದ್ಕೆ ಲೈಟ್ ಆಫ್ ಮಾಡ್ಕೇಸಿ ಕುಂತೀನಿ. ಇದು ಬಟ್ಟೆ ಒಳಗೆ ಫಸ್ಟ್ ಹಾಕ್ದಲ್ರಿ, ಅದ ಟೆನ್ಷನ್ ಫ್ರೀ ಆಗ್ಬಿಡ್ತೀನಿ ನೋಡ್ರಿ ನಾ.
ನೋಡ್ರಿ ಫ್ರೆಂಡ್ಸ್, ನಾ ಎಲ್ಲ ಕೆಲಸ ಮುಗಿಸ್ಕೊಂಡು ನೋಡ್ರಿ, ಭಾಂಡೆ ಅದು ಎಲ್ಲ ತೊಳ್ಕೊಂಡು ಕಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡಿನಿ. ಹೊರಗಿನ ವಾತಾವರಣ ನೋಡ್ರಿ, ಈಗ ಡೆಲ್ಲಿದಾಗ ಛಟ್ ಪೂಜಾ ಮಾಡಕತ್ತಾರ್ರಿ. ಇಲ್ಲಿ ಭಾಳ ಜನ ಬಿಹಾರಿದವ್ರು ಇರ್ತಾರಲ್ರಿ, ತೋರ್ದೀಗ ಛಟ್ ಪೂಜಾ ಅದ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ, ಇವಿಷ್ಟು ಬಟ್ಟೆ ಒಣಗ್ಯಾವ, ಈಗ ಒಯ್ದು ಹೊರಗೆ ಹಾಕ್ತೀನಿ.
ಕೇಸಿಂದ ಹಾಡ ಹಚ್ಚಿರು, ಸೊ ವಾಯ್ಸ್ ಬರ್ತದ ಅಂತ ಕೇಸಿನಾಗ ವಾಯ್ಸ್ ಓವರ್ ಮಾಡ್ಲಕತ್ತೀನಿ ನಾನು.
ಮತ್ತಂದ್ರೆ ಈ ಕಡೆನೂ ಒಣಗಿಬಿಟ್ಟಾವ, ಇವಕ್ಕೂ ಒಯ್ತೀನಿ ರೀ ಈಗ.
ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟೆ ನೋಡ್ರಿ ನಾ ಈಗ.
ನೋಡಿ ಫ್ರೆಂಡ್, ನಾ ಎದೀನಿ, ಮಮ್ಮಿ ನವಿ ಮಕ್ಕೊಂಡಾಳ. ಯಾಕ ಅಂದ್ರೆ ಮಮ್ಮಿ ನೆಗಡಿ ಆಗದ ನೋಡ್ರಿ. ಮಿಕ್ಕಿ ಮತ್ತು ಪಪ್ಪ ಹೋಗಿ ಹೊರಗೆ ಏನು ತೊಗೊಂಡ್ ತೋರಿಸ್ತೀನಿ ಬರ್ರಿ. ನೋಡ್ರಿ ಫ್ರೆಂಡ್ಸ, ಮಿಕ್ಕಿ ಮತ್ತು ಪಪ್ಪ ಓಕೆ ಚಿಕನ್ ತೊಗೊಂಡ್ ಬಂದ ನೋಡ್ರಿ.
ಸ್ವಲ್ಪ ಓದಾಕ್ ತೊಳಿತೀನಿ.
ಪಪ್ಪ ಅಲ್ಲಿ ಕೆಲಸ ಮಾಡ್ಲತ್ತಾರ ನೋಡ್ರಿ. ಏನು ಮಾಡ್ಲತ್ತಿದ್ ಪಪ್ಪ? ಹಾಂ, ಏನು ಮಾಡ್ಲತ್ತಿದಿ?
ಹ್ಮ್ ಮಸಾಲೆ ರೆಡಿ ಮಾಡ್ತೀನಿ ದೋಸ್ತ್.
ಅಚ್ಚಾ, ಏನಾಕತ್ ಪಪ್ಪ ಇದ್ರಾಗ?
ಮಸಾಲೆ ಅದಪ್ಪ.
ಅಚ್ಚಾ.
देखो गाइस, मेरा भैया स्कूटी चला रहे हैं। आ गए आ गए, ओ वो सलमान खान, आ जाओ आ जाओ जल्दी। Oh my God. ला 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 ला, रुको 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 रुको, मारो। या ब्रो, क्या एक्सपीरियंस था?
हाथ दर्द करने लग गए।
हाथ हाथ दर्द करने लगी थी मैंने।
ऐसे रखा है ना, सीधा होना चाहिए हाथ।
तो ನೋಡು ಮಮ್ಮಿ, ನಾವಿಲ್ಲಿ ಸ್ಕೂಟಿ ಕಲ್ಸಕ್ ಬಂದೀವಿ ಅಣ್ಣಗ.
स्कूटी का ना कर लेती
ಆ, ಅಂದ್ರ ಅಣ್ಣ ಕಲ್ಲಿ ತನ ಪಪ್ಪಾರ ಫುಲ್ ಟು ಫುಲ್ ಖಾಲಿ.
और अबे ऑन तो किया है ना, पता चला ऑफ ही है।
ಆನ್
देखा।
चलो बंद करो, बंद।
ನೋಡ್ರಿ ಇವ್ರು ಗಾಡಿ ನಡ್ಸೋದ್ ಮುಖ ನೋಡ್ರಿ, ಇವ್ರ ಮುಖ ಅಪ್ಪ ಮಕ್ಕಳು.
ನೋಡ್ ಮಮ್ಮಿ, ಅಣ್ಣಲ ಸ್ಕೂಟಿ ನಡ್ಸತ್ತ ನೋಡಿ ಈಗ.
ವಾ, ನನಗೆ ಏನು ಹೇಳೋಗ್ಯಾರ ಗೊತ್ತದ? ಏನೋ ಪೆಟ್ರೋಲ್ ತುಂಬಿಸ್ಕೊಲಕತ್ತೀವಿ ಅಂತ ಕಿಸ ಹೇಳಗೆಸ ಹೋಗ್ಯಾರ. ನಾ ಮಕ್ಕೊಂಡಿದ್ದೆ. ಊಟ ಅದು ಎಲ್ಲ ಮುಗಿಸ್ಕೊಂಡು ಹೋಗ್ಯಾರ. ನನಗೆ ಉಣು ಅಂದರೆ ನಾವು ಅಲ್ಲ ಅಂತಂದು ಯಾಕೋ ನನಗೆ ಒಟ್ಟ ಒಲ್ಲ ಅನ್ಸ್ಲತ್ತಿತ್ತು. ಅವರೇ ಅವರೇ ಉಂಡ್ ಕೇಸಿಂದ ಹೋಗ್ಬಿಟ್ರು ಮೂರು ಜನ. ಮಸ್ತ್ ಅನ್ನತ್ತ ಗಾಡಿ ಕಲೀಲಿಕತ್ತಾರ.
ನೋಡು ಪಾಪ ಹಿಂದ ಹಿಂದೆ ಕುಂತಾರ, ಅಣ್ಣ ಅಂತ ಇಲ್ಲಿ ಅಲ್ಲಿ.
ನನಗೆ ಹೇಳೇ ಇಲ್ಲ ನೋಡ್ರಿ. ಮತ್ತೆ ಈಕಿಗೆ ಎಲ್ಲಿ ಹೇಳ್ದೇವು ಅಂದ್ರೆ ಬಂದು ಮತ್ತೆ ಹಿಂದಿಂದ ವಿಡಿಯೋ ಮಾಡ್ಕೊತ ಕುಂದಿರ್ತಾಳೆ ಈಕೆ. ಅವ್ರಿಗೆ ಈಕಿಗೆ ಆರಾಮ್ ತಪ್ಪಿದ್ರು ವಿಡಿಯೋ ಮಾಡೋದು ಬಿಡಲ್ಲತ್ತಾರ್ರಿ ಅವರು.
ನಡೆಸ್ಲತ್ತಾನ.
ನನಗಂತೂ ಫುಲ್ ಇಡೀ ದಿನ ನೋಡ್ರಿ ಫ್ರೆಂಡ್ಸ, ಫುಲ್ ಅಂದ್ರೆ ಫುಲ್ ಆರಾಮ್ ತಪ್ಪ ಬಿಟ್ಟೈತೆ ನೋಡ್ರಿ ನನಗಂತೂ.
ಒಳ್ಳೆ ಮಮ್ಮಿ ನಾ ಬಿದ್ದೀನಿ ಎಲ್ಲ ಬಂದೀವಿ. ನಿಂದ ಹೇಳಾದ್ರೆ ಕೇಳಾದ್ರೆ ಅದಕ್ಕೆ ಅಲ್ಲಣ್ಣ ಈಗ ಹೊಂಟನ್. ಅಲ್ಲ ಹೋಗೋಣ ಆ ಕಡೆ. ಅಲ್ಲರ ಯೂಟರ್ನ್ ಹೊಡ್ಲಿತ್ತಾರ. ಆ ಜಾವ್.
ನೋಡ್ರಿ, ನಮ್ಮ ಮಕ್ಕೊಂಡಿದ್ದ ನಮ್ಮ ಮಕ್ಕೊಂಡಾಗ ಇವ್ರು ಏನು ಮಾಡ್ಯಾರ ಅಂದ್ರೆ ಮೂರು ಮಂದಿ ಕಲ್ದ ಕೆಸಿನ ಜೀರಾ ರೈಸ್ ಮಾಡ್ಯಾರ. ಮತ್ತಂದ್ರೆ ನೋಡ್ರಿ ಚಿಕನ್ ಮಾಡ್ಯಾರ. ತಿಂದು ಕೆಸಿಂದ ಉಂಡು ಹೊರಗೆ ಹೋಗ್ಬಿಟ್ಟಾರ ನೋಡ್ರಿ ಮೂರು ಜನ. ಈಗ ಇಲ್ಲಿ ನೋಡ್ರಿ, ಈಗ ಎಲ್ಲಿದ್ರಿ ಅಂದ್ರೆ ಪೆಟ್ರೋಲ್ ಹಾಕ್ಸ್ಕೋಗಿ ಬಂದೀವಿ ಅಂತೆಲ್ಲ ಥರ. ನೋಡಾಮ್ರಿ ಎಲ್ಲಿ ಹೋಗ್ಯಾರ, ಯಾವಾಗ ಬರ್ತಾರೆ ಇವ್ರತ್ತೀಗ. ತಿಂದುಂಡು ಶಿಸ್ತನತ ಹೋಗ್ಯಾರ. ಏನೆಲ್ಲ ತಂದಿ ಚಿಕ್ಕ?
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡ್ರಿ, ಈಗ ನಾವ ನಂದ ಪ್ರಾಜೆಕ್ಟ್ ಅದ, ಪ್ರಾಜೆಕ್ಟ್ ನಂದ ಆಕ್ಟಿವಿಟಿ ಅದ. ಮ್ಯಾಮ್ ಕೊಟ್ಟಾಳ ಹಾರ್ಟ್ ಮಾಡ್ಲಕ್. ನಾ ವರ್ಕಿಂಗ್ ಹಾರ್ಟ್ ಮಾಡ್ಲತ್ತೀನಿ. ವರ್ಕಿಂಗ್ ಬಿ ಮಾಡ್ರಿ, ನಾರ್ಮಲ್ ಹಾರ್ಟ್ ಬಿ ಮಾಡ್ರಿ. ಆದ್ರ ಸಿಗಲ್ಲ ಆಗ ನಾರ್ಮಲ್ ಹಾರ್ಟ್. ಖತರ್ನಾಕ್ ಖತರ್ನಾಕ್ ಸಿಗ್ಲತ್ತವ. ವರ್ಕಿಂಗೇ ಮಾಡ್ಕೋತೀನಿ ಅದಕ್ಕೆ. ನೋಡ್ರಿ, ಟಿಶ್ಯೂ ಪೇಪರ್ ಬೇಕು ಮನ್ಯಾಗದ. ಇದು ಯಾವ ಟೇಪ್ ಇತ್ತು ನೆನಪಾರೇನು?
Double tape, double side tape ಅಂತಾರೆ.
ಹಾ, ಇಲ್ಲ ಇಲ್ಲ, ಇದು ಬೇರೆ ಟೇಪ್ ಅದ. ಇದು ಅದು ಟೇಪ್ ಒಂದದ. ಗ್ಲೂ ನಂಬರ್ ಇತ್ತು, ಗ್ಲೂ ಬೇವ ಬಲೂನ್ ತೊಗೊಂಡ್ ಬಂದೀನಿ. ಆಕ್ರಿಲಿಕ್ ಕಲರ್ ಎರಡವ, ಒಂದ್ ಬ್ಲೂ ಒಂದ್ ರೆಡ್, ಮತ್ತು ಒಂದ್ ಪೇ ಬ್ರಷ್, ಪೇಪರ್ ಕಟರ್, ಮತ್ತಿದು ಏನದ ಅಲ್ಯೂಮಿನಿಯಂ ಫಾಯಿಲ್ ಒಂದಿತ್ತು ಮನ್ಯಾಗ, ಇನ್ನೊಂದು ತರ್ಸೀನಿ ನಾಳೆ.
ಇವು ಯಾವಾಗ ರೆಡಿ ಮಾಡ್ತೀಯಲ್ಲ?
<laughs> ಮತ್ತಿದು ಪೈಪ್. ಏ ಏ.
ಈಗ ಊಟಕ್ಕೆ ಏನದ ಅಂದ್ರೆ ನೋಡ್ರಿ, ಬಿಸಿ ಬಿಸಿ ರೈಸ್ ಅದ ರೀ, ಮತ್ತಂದ್ರೆ ಬಿಸಿ ಫುಲ್ಕೆ, ಮತ್ತಂದ್ರೆ ನೋಡ್ರಿ ತತ್ತಿ ಕುದಿಸಿವಿ, ಮತ್ತಂದ್ರೆ ಇನ್ನೊಂದು ಸ್ವಲ್ಪ ಚಿಕನ್ ಉಳ್ಕೊಂಡದ ನೋಡ್ರಿ. ಈಗ ಆಲ್ರೆಡಿ ಸಾಬ್ರದ್ದು ಊಟ ಆಗ್ಯದ ಈಗ ಇಬ್ರದ್ದು, ಈಗ ನಾವಿಬ್ಬರೇ ಉಳ್ದೀವಿ ಈಗ. ಬರ್ರಿ ಈಗ ಊಟ ಮಾಡಮಿ.